Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 1-10-2024. ಬಾಪ್ತಾದ ಮಧುಬನ. ಮಧುರ ಮಕ್ಕಳೇ, ಆತ್ಮ ಅಭಿಮಾನಿಯಾಗುವಂತಹ ಅಭ್ಯಾಸವನ್ನು ಮಾಡಿ. ಆತ್ಮ ಅಭಿಮಾನಿಯಾಗುವಂತಹ ಅಭ್ಯಾಸದ ಮೂಲಕ ನೀವು ಪುಣ್ಯಾತ್ಮರಾಗಲು ಸಾಧ್ಯ. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಜ್ಞಾನದ ಕಾರಣ ಮಕ್ಕಳಾದ ನೀವು ಸದಾ ಹರ್ಷಿತರಾಗಿರುತ್ತೀರಾ? ಉತ್ತರ: ಈ ನಾಟಕ ಬಹಳಷ್ಟು ಅದ್ಭುತವಾಗಿ ಮಾಡಲ್ಪಟ್ಟಿದೆ. ಈ ನಾಟಕದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರ ಅವಿನಾಶಿ ರೂಪದಲ್ಲಿ ಫಿಕ್ಸ್ ಆಗಿದೆ. ಎಲ್ಲರೂ ತಮ್ಮ ತಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದಾರೆ ಅನ್ನುವಂತಹ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ನಾಟಕದ ಜ್ಞಾನ ಗೊತ್ತಿರುವ ಕಾರಣ ನೀವು ಸದಾ ಹರ್ಷಿತರಾಗಿ ಇರುತ್ತೀರಾ. ಇನ್ನೊಂದು ಪ್ರಶ್ನೆ, ಯಾವೊಂದು ಕಲೆ ಪರಮಾತ್ಮ ತಂದೆಯ ಬಳಿ ಇದೆ? ಆ ಕಲೆ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರ ಬಳಿಯೂ ಇಲ್ಲ. ಉತ್ತರ: ಆತ್ಮ ಅಭಿಮಾನಿಯನ್ನಾಗಿ ಮಾಡುವಂತಹ ಕಲೆ ಕೇವಲ ಒಬ್ಬ ಪರಮಾತ್ಮ ತಂದೆಯ ಬಳಿ ಇದೆ. ಏಕೆಂದರೆ ಪರಮಾತ್ಮ ತಂದೆ ಸದಾ ದೇಹದಿಂದ ಭಿನ್ನ ಆಗಿದ್ದಾರೆ. ಅಂದರೆ ಪರಮಾತ್ಮ ತಂದೆ ವಿದೇಹಿಯಾಗಿದ್ದಾರೆ. ಪರಮಾತ್ಮ ತಂದೆಗೆ ತಮ್ಮದೇ ಆದ ದೇಹ ಇಲ್ಲ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆ ಆಗಿದ್ದಾರೆ. ಆದ್ದರಿಂದ ಎಲ್ಲರನ್ನೂ ಆತ್ಮ ಅಭಿಮಾನಿಯನ್ನಾಗಿ ಮಾಡುವಂತಹ ಕಲೆ ಯಾವ ಮನುಷ್ಯರಿಗೂ ಬರಲು ಸಾಧ್ಯ ಇಲ್ಲ. Omshanti. ಆತ್ಮಿಕ ಮಕ್ಕಳು ಅಂದರೆ ಆತ್ಮರಿಗೆ ಪರಮಾತ್ಮ ತಂದೆ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈಗ ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ಮೊಟ್ಟ ಮೊದಲು ನಾನು ಆತ್ಮ ಆಗಿದ್ದೇನೆ, ನಾನು ಈ ಶರೀರ ಅಲ್ಲ ಅನ್ನುವ ಅಭ್ಯಾಸವನ್ನು ಮಾಡಿ. ಯಾವಾಗ ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳುತ್ತೀರೋ ಆಗ ಪರಂಪಿತಾ ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡುತ್ತೀರಾ. ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳದೇ ಇದ್ದರೆ ಅವಶ್ಯವಾಗಿ ನಿಮಗೆ ನಿಮ್ಮ ಲೌಕಿಕ ಸಂಬಂಧಿಗಳ ನೆನಪು ಬರುತ್ತದೆ, ಉದ್ಯೋಗ ವ್ಯವಹಾರದ ನೆನಪು ಬರುತ್ತದೆ. ಆದ್ದರಿಂದ ನಾನು ಆತ್ಮ ಆಗಿದ್ದೇನೆ ಎಂದು ಮೊದಲು ನೀವು ಅಭ್ಯಾಸವನ್ನು ಮಾಡಬೇಕು. ನಾನು ಆತ್ಮ ಆಗಿದ್ದೇನೆ ಅನ್ನುವ ಅಭ್ಯಾಸದಲ್ಲಿ ನೀವು ಸ್ಥಿತ ಆದಾಗ ಆತ್ಮಿಕ ತಂದೆಯ ನೆನಪು ನಿಮ್ಮ ಬುದ್ಧಿಯಲ್ಲಿ ಸ್ಥಿರವಾಗಿ ಉಳಿಯಲು ಸಾಧ್ಯ. ನೀವು ಸ್ವಯಂ ಅನ್ನು ದೇಹ ಎಂದು ತಿಳಿದುಕೊಳ್ಳಬೇಡಿ ಎಂದು ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ನೀಡುತ್ತಾರೆ. ಈ ಜ್ಞಾನವನ್ನು ಕಲ್ಪದಲ್ಲಿ ಒಮ್ಮೆ ಮಾತ್ರ ಪರಮಾತ್ಮ ತಂದೆ ಬಂದು ನಮಗೆ ನೀಡುತ್ತಾರೆ. ಪರಮಾತ್ಮ ತಂದೆ ಸಂಪೂರ್ಣ ಕಲ್ಪದಲ್ಲಿ ಒಮ್ಮೆ ಮಾತ್ರ ಆತ್ಮದ ಜ್ಞಾನವನ್ನು ನಮಗೆ ನೀಡುತ್ತಾರೆ. ಪುನಃ 5000 ವರ್ಷದ ನಂತರ ಈ ಜ್ಞಾನದ ತಿಳುವಳಿಕೆ ನಮಗೆ ಪ್ರಾಪ್ತಿಯಾಗುತ್ತದೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡಾಗ ಪರಮಾತ್ಮ ತಂದೆಯ ನೆನಪಿರುತ್ತದೆ. ಅರ್ಧ ಕಲ್ಪದಿಂದ ನೀವು ಸ್ವಯಂ ಅನ್ನು ದೇಹ ಎಂದು ತಿಳಿದುಕೊಂಡಿದ್ದೀರಾ. ಈಗ ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಹೇಗೆ ನೀವು ಆತ್ಮ ಆಗಿದ್ದೀರೋ ಅದೇ ರೀತಿ ನಾನೂ ಕೂಡ ಆತ್ಮ ಆಗಿದ್ದೇನೆ, ಆದರೆ ನಾನು ಸರ್ವಶ್ರೇಷ್ಠ ಆತ್ಮ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಆತ್ಮ ಆಗಿದ್ದೇನೆ, ಆದರೆ ನನಗೆ ದೇಹದ ನೆನಪು ಬರುವುದಿಲ್ಲ.
ಈ ಬ್ರಹ್ಮ ತಂದೆ ಶರೀರಧಾರಿಯಾಗಿದ್ದಾರೆ, ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಈ ಪ್ರಜಾಪಿತ ಬ್ರಹ್ಮ ಸಾಕಾರದಲ್ಲಿ ಇದ್ದಾರೆ. ಪ್ರಜಾಪಿತ ಬ್ರಹ್ಮ ಸಾಕಾರದಲ್ಲಿ ಶರೀರಧಾರಿಯಾಗಿದ್ದಾರೆ. ಶಿವ ತಂದೆಯ ನಿಜವಾದ ಹೆಸರು ಶಿವ ಆಗಿದೆ. ಶಿವ ತಂದೆ ಕೂಡ ಆತ್ಮ ಆಗಿದ್ದಾರೆ, ಆದರೆ ಅವರು ಸರ್ವಶ್ರೇಷ್ಠ ಆತ್ಮ ಆಗಿದ್ದಾರೆ, ಅಂದರೆ ಪರಮಾತ್ಮ ಆಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ಈ ಸಮಯದಲ್ಲಿ ಈ ಸೃಷ್ಟಿಗೆ ಬಂದು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆಗೆ ಎಂದೂ ದೇಹಾಭಿಮಾನ ಇರಲು ಸಾಧ್ಯ ಇಲ್ಲ. ದೇಹಾಭಿಮಾನ ಸಾಕಾರ ಜಗತ್ತಿನಲ್ಲಿರುವ ಮನುಷ್ಯರಿಗೆ ಇರುತ್ತದೆ. ಪರಮಾತ್ಮ ತಂದೆಯಂತೂ ನಿರಾಕಾರ ತಂದೆಯಾಗಿದ್ದಾರೆ. ಈಗ ಪರಮಾತ್ಮ ತಂದೆ ಬಂದು ಆತ್ಮ ಅಭಿಮಾನಿಯಾಗುವ ಅಭ್ಯಾಸವನ್ನು ಮಕ್ಕಳಿಗೆ ಮಾಡಿಸಬೇಕು. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ನಾನು ಆತ್ಮ ಆಗಿದ್ದೇನೆ, ನಾನು ಆತ್ಮ ಆಗಿದ್ದೇನೆ ಅನ್ನುವ ಪಾಠವನ್ನು ನೀವು ಇಲ್ಲಿ ಕುಳಿತು ಕಲಿಯಬೇಕು. ಆತ್ಮನಾದ ನಾನು ಶಿವ ತಂದೆಗೆ ಮಗು ಆಗಿದ್ದೇನೆ ಅಂದ ಮೇಲೆ ಪ್ರತಿಯೊಂದು ಮಾತಿನ ಬಗ್ಗೆ ನೀವು ಅಭ್ಯಾಸವನ್ನು ಮಾಡಬೇಕು. ಪರಮಾತ್ಮ ತಂದೆ ಇಲ್ಲಿ ನಮಗೆ ಹೊಸ ಮಾತನ್ನು ತಿಳಿಸುತ್ತಿಲ್ಲ. ಯಾವಾಗ ನೀವು ಸ್ವಯಂವನ್ನು ಪಕ್ಕಾ ರೂಪದಲ್ಲಿ ಆತ್ಮ ಎಂದು ತಿಳಿದುಕೊಳ್ಳುತ್ತೀರೋ ಆಗ ನಿಮಗೆ ಪಕ್ಕಾ ರೂಪದಲ್ಲಿ ತಂದೆಯ ನೆನಪಿರುತ್ತದೆ. ದೇಹಾಭಿಮಾನಕ್ಕೆ ನೀವು ವಶ ಆದರೆ ನೀವು ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ಅರ್ಧ ಕಲ್ಪದಿಂದ ನೀವು ದೇಹದ ಅಹಂಕಾರಕ್ಕೆ ವಶ ಆಗಿದ್ದೀರಿ. ಈಗ ನಾನು ನಿಮಗೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಅನ್ನುವ ಶಿಕ್ಷಣವನ್ನು ಕಲಿಸುತ್ತಿದ್ದೇನೆ. ಸತ್ಯುಗದಲ್ಲಿ ಎಂದೂ ಯಾರೂ ಕೂಡ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಅನ್ನುವ ಶಿಕ್ಷಣವನ್ನು ಕಲಿಸುವುದಿಲ್ಲ. ಶರೀರಕ್ಕೆ ಹೆಸರನ್ನು ಇಡಲಾಗುತ್ತದೆ. ಹೆಸರನ್ನು ಇಡದೇ ಇದ್ದರೆ ಒಬ್ಬರು ಇನ್ನೊಬ್ಬರನ್ನು ಹೇಗೆ ಕರೆಯಲು ಸಾಧ್ಯ? ಒಬ್ಬರು ಇನ್ನೊಬ್ಬರನ್ನು ಗುರುತಿಸಬೇಕು ಅಂದರೆ ಹೆಸರು ಬೇಕು. ಈಗ ಪರಮಾತ್ಮ ತಂದೆಯ ಮೂಲಕ ನೀವು ಯಾವ ಆಸ್ತಿಯನ್ನು ಪಡೆದುಕೊಂಡಿದ್ದೀರೋ ಅದರ ಪದವಿಯನ್ನು ನೀವು ಸತ್ಯಯುಗದಲ್ಲಿ ಪಡೆದುಕೊಳ್ಳುತ್ತೀರಾ. ಇನ್ನು ಸತ್ಯಯುಗದಲ್ಲೂ ಕೂಡ ಹೆಸರನ್ನು ಹೇಳಿ ಅನ್ಯರನ್ನು ಕರೆಯಬೇಕಾಗುತ್ತದೆ. ಶ್ರೀಕೃಷ್ಣನಿಗೂ ಕೂಡ ಶರೀರಕ್ಕೆ ಹೆಸರಿದೆ. ಹೆಸರಿಲ್ಲದೆ ಕಾರ್ಯವ್ಯವಹಾರವನ್ನು ಮಾಡಲು ಸಾಧ್ಯ ಇಲ್ಲ. ಹೆಸರಿಲ್ಲದೆ ಒಬ್ಬರು ಇನ್ನೊಬ್ಬರನ್ನು ಕೂಗಿ ಕರೆಯಲು ಸಾಧ್ಯ ಇಲ್ಲ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಸತ್ಯುಗದಲ್ಲೂ ಕೂಡ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಅನ್ನುವ ಮಾತನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಏಕೆಂದರೆ ಸತ್ಯುಗದಲ್ಲಿ ನೀವು ಸದಾ ಆತ್ಮ ಅಭಿಮಾನಿಯಾಗಿರುತ್ತೀರಾ. ಆದ್ದರಿಂದ ಸತ್ಯುಗದಲ್ಲಿ ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ಯಾರೂ ಹೇಳುವುದಿಲ್ಲ. ಈ ಸಂಗಮ ಯುಗದಲ್ಲಿ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಅನ್ನುವ ಆತ್ಮದ ಅಭ್ಯಾಸವನ್ನು ಇಲ್ಲಿ ಪರಮಾತ್ಮ ತಂದೆ ಮಾಡಿಸುತ್ತಾರೆ. ಏಕೆಂದರೆ ಆತ್ಮರಾದ ನಿಮ್ಮಲ್ಲಿ ಪಾಪದ ಹೊರೆ ಬಹಳಷ್ಟು ಜಾಸ್ತಿಯಾಗಿದೆ. ನಿಧಾನವಾಗಿ ಆತ್ಮದಲ್ಲಿ ಪಾಪ ಸೇರಿಕೊಳ್ಳುತ್ತಾ ಸೇರಿಕೊಳ್ಳುತ್ತಾ ಸ್ವಲ್ಪ ಸ್ವಲ್ಪ ಪಾಪ ಸೇರಿಕೊಳ್ಳುತ್ತಾ ಈಗ ಆತ್ಮರಾದ ನೀವು ಸಂಪೂರ್ಣ ಪಾಪಾತ್ಮರಾಗಿ ಬಿಟ್ಟಿದ್ದೀರಾ.
ಅರ್ಧ ಕಲ್ಪದಿಂದ ನೀವು ಏನೆಲ್ಲವನ್ನು ಮಾಡಿದ್ದೀರೋ ಅದೆಲ್ಲವೂ ಕೂಡ ಸಂಪೂರ್ಣ ಸಮಾಪ್ತಿಯಾಗುತ್ತದೆ. ನಿಧಾನ ನಿಧಾನವಾಗಿ ಎಲ್ಲವೂ ಕಡಿಮೆ ಆಗುತ್ತಾ ಹೋಗುತ್ತದೆ. ಸತ್ಯುಗದಲ್ಲಿ ನೀವು ಸತೋ ಪ್ರಧಾನ ಆತ್ಮರಾಗಿರುತ್ತೀರಾ. ತ್ರೇತಾಯುಗದಲ್ಲಿ ನೀವು ಸತೋ ಸ್ಥಿತಿಯನ್ನು ತಲುಪುತ್ತೀರಾ. ಈಗ ನಿಮಗೆ ಪರಮಾತ್ಮ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದಾಗ ಮಾತ್ರ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ಆತ್ಮ ಅಭಿಮಾನಿ ಆಗುವಂತಹ ಶಿಕ್ಷಣವನ್ನು ಈಗ ಇಲ್ಲಿ ಮಕ್ಕಳಿಗೆ ಕಲಿಸುತ್ತಿದ್ದಾರೆ. ಸತ್ಯುಗದಲ್ಲಿ ಈ ಶಿಕ್ಷಣ ಪರಮಾತ್ಮ ತಂದೆಯ ಮೂಲಕ ನಮಗೆ ಪ್ರಾಪ್ತಿಯಾಗುವುದಿಲ್ಲ. ಸತ್ಯುಗದಲ್ಲಿ ಎಲ್ಲರೂ ತಮ್ಮ ಹೆಸರಿನ ಆಧಾರದಿಂದ ಜೀವನವನ್ನು ನಡೆಸುತ್ತಾರೆ. ಅಂದರೆ ಪ್ರತಿಯೊಬ್ಬರ ಹೆಸರಿನ ಆಧಾರದಿಂದ ಅವರ ಕಾರ್ಯವ್ಯವಹಾರ ಸತ್ಯುಗದಲ್ಲೂ ಕೂಡ ನಡೆಯುತ್ತದೆ. ಈಗ ಮಕ್ಕಳಾದ ನೀವು ಒಂದನೆಯದಾಗಿ ಪರಮಾತ್ಮ ತಂದೆಯ ನೆನಪಿನ ಶಕ್ತಿಯಿಂದ ಪಾಪಾತ್ಮರಿಂದ ಪುಣ್ಯಾತ್ಮರಾಗಬೇಕು. ಸತ್ಯುಗದಲ್ಲಿ ಈ ಜ್ಞಾನದ ಶಿಕ್ಷಣದ ಅವಶ್ಯಕತೆ ನಿಮಗೆ ಇರುವುದಿಲ್ಲ. ಈ ಶಿಕ್ಷಣವನ್ನು ನೀವು ಸತ್ಯುಗಕ್ಕೆ ತೆಗೆದುಕೊಂಡು ಹೋಗುವುದಿಲ್ಲ. ನೀವು ಸತ್ಯುಗಕ್ಕೆ ಜ್ಞಾನವನ್ನು ಕೂಡ ತೆಗೆದುಕೊಂಡು ಹೋಗುವುದಿಲ್ಲ. ಸತ್ಯುಗಕ್ಕೆ ನೀವು ಯೋಗವನ್ನು ಕೂಡ ತೆಗೆದುಕೊಂಡು ಹೋಗುವುದಿಲ್ಲ. ಈಗ ಇಲ್ಲೇ ನೀವು ಪತಿತರಿಂದ ಪಾವನ ಆಗಬೇಕು. ನಂತರ ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತದೆ. ಹೇಗೆ ಚಂದ್ರನಲ್ಲಿರುವಂತಹ ಕಲೆ ನಿಧಾನವಾಗಿ ಕಡಿಮೆ ಆಗುತ್ತಾ ಕಡಿಮೆ ಆಗುತ್ತಾ ಅಮಾವಾಸ್ಯೆಯ ದಿನ ಕೇವಲ ಒಂದು ರೇಖೆಯಷ್ಟು ಕಲೆ ಮಾತ್ರ ಚಂದ್ರನಲ್ಲಿ ಉಳಿದುಕೊಳ್ಳುತ್ತದೆ. ಆದರೆ ಈ ಜ್ಞಾನ ಮಾರ್ಗದಲ್ಲಿ ನೀವು ಯಾವ ಮಾತಿನಲ್ಲೂ ಗೊಂದಲಕ್ಕೊಳಗಾಗಬಾರದು. ನಿಮಗೆ ಯಾವುದಾದರೂ ಜ್ಞಾನದ ಮಾತು ಅರ್ಥ ಆಗದೇ ಇದ್ದರೆ ನೀವು ಪರಮಾತ್ಮ ತಂದೆಯನ್ನು ಕೇಳಿ. ಮೊಟ್ಟ ಮೊದಲು ನಾನು ಆತ್ಮ ಆಗಿದ್ದೇನೆ ಅನ್ನುವ ಪಕ್ಕಾ ನಿಶ್ಚಯವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಿ. ಆತ್ಮರಾದ ನೀವೀಗ ತಮೋ ಪ್ರಧಾನ ಆತ್ಮರಾಗಿದ್ದೀರಾ. ಮೊದಲು ನೀವು ಸತೋ ಪ್ರಧಾನ ಆತ್ಮರಾಗಿದ್ದೀರಿ. ದಿನ ಪ್ರತಿದಿನ ಕಳೆದಂತೆ ನಿಮ್ಮಲ್ಲಿ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತದೆ. ನಾನು ಆತ್ಮ ಆಗಿದ್ದೇನೆ ಅನ್ನುವ ಮಾತನ್ನು ಪಕ್ಕಾ ರೂಪದಲ್ಲಿ ಧಾರಣೆ ಮಾಡಿಕೊಳ್ಳದೇ ಇರುವ ಕಾರಣ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ನೆನಪನ್ನು ಮರೆತು ಬಿಡುತ್ತೀರಾ. ಮೊಟ್ಟ ಮೊದಲನೆಯ ಮುಖ್ಯ ಮಾತು ಅಂದರೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುವುದಾಗಿದೆ. ಆತ್ಮ ಅಭಿಮಾನಿ ಆದಾಗ ಮಾತ್ರ ಪರಮಾತ್ಮ ತಂದೆಯ ನೆನಪು ಬರುತ್ತದೆ. ಆತ್ಮ ಅಭಿಮಾನಿ ಆದಾಗ ತಂದೆ ನೀಡುವ ಆಸ್ತಿಯ ನೆನಪು ಬರುತ್ತದೆ. ಆಸ್ತಿಯ ನೆನಪು ಬಂದಾಗ ನೀವು ಅವಶ್ಯವಾಗಿ ಪವಿತ್ರರಾಗಿ ಇರುತ್ತೀರಾ ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಗುರಿ ಉದ್ದೇಶ ಅಂತೂ ನಿಮ್ಮ ಸಮ್ಮುಖದಲ್ಲಿ ಇದೆ. ಇದು ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯ ಆಗಿದೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಮಾತ್ರ ನಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡಲು ಸಾಧ್ಯ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರಿಗೂ ನಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುವಂತಹ ಕಲೆ ಗೊತ್ತಿಲ್ಲ. ಒಬ್ಬ ತಂದೆ ಆತ್ಮ ಅಭಿಮಾನಿಯಾಗುವಂತಹ ಶಿಕ್ಷಣವನ್ನು ಕಲಿಸುತ್ತಾರೆ. ಈ ಬ್ರಹ್ಮ ತಂದೆ ಕೂಡ ಆತ್ಮ ಅಭಿಮಾನಿಯಾಗಲು ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಎಂದೂ ದೇಹವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ.
ಪರಮಾತ್ಮ ತಂದೆಗೆ ದೇಹವೇ ಇಲ್ಲ ಅಂದ ಮೇಲೆ ಆತ್ಮ ಅಭಿಮಾನಿಯಾಗುವಂತಹ ಪುರುಷಾರ್ಥವನ್ನು ಮಾಡುವ ಅವಶ್ಯಕತೆ ಪರಮಾತ್ಮ ತಂದೆಗೆ ಇಲ್ಲ. ಪರಮಾತ್ಮ ತಂದೆ ಕೇವಲ ಈ ಸಂಗಮ ಯುಗದ ಸಮಯದಲ್ಲಿ ನಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತಾರೆ. ಒಂದು ಗಾದೆ ಮಾತಿದೆ, ಯಾರ ತಲೆಯ ಮೇಲೆ ಜವಾಬ್ದಾರಿಯ ಹೊರೆ ಜಾಸ್ತಿ ಇದೆಯೋ ಅವರು ಹೇಗೆ ನಿದ್ದೆಯನ್ನು ಮಾಡಲು ಸಾಧ್ಯ ಎಂದು. ಯಾರು ಬಹಳಷ್ಟು ಉದ್ಯೋಗ ವ್ಯವಹಾರದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೋ, ಯಾರಿಗೆ ಸ್ವಲ್ಪ ಕೂಡ ಸಮಯ ಸಿಗುತ್ತಿಲ್ಲವೋ, ಯಾರಿಗೆ ಪುರ್ಸೊತ್ತೇ ಇಲ್ಲವೋ ಅವರು ಪರಮಾತ್ಮ ತಂದೆಯ ಬಳಿ ಬರುವುದಿಲ್ಲ. ಯಾರ ಬಳಿ ಸಮಯ ಇದೆಯೋ, ಪುರ್ಸೊತ್ತಿದೆಯೋ ಅವರು ಶಿವ ತಂದೆಯ ಸಮ್ಮುಖಕ್ಕೆ ಪುರುಷಾರ್ಥವನ್ನು ಮಾಡುವುದಕ್ಕೋಸ್ಕರ ಬರುತ್ತಾರೆ. ಕೆಲವರು ಹೊಸಬರೂ ಕೂಡ ತಂದೆಯ ಬಳಿ ಬರುತ್ತಾರೆ ಮತ್ತು ಹೊಸಬರು ಜ್ಞಾನವನ್ನು ಕೇಳಿ ತಿಳಿದುಕೊಳ್ಳುತ್ತಾರೆ, ಈ ಜ್ಞಾನ ಬಹಳ ಚೆನ್ನಾಗಿದೆ ಎಂದು. ಭಗವದ್ಗೀತೆಯ ಅದೇ ಶಬ್ದಗಳು ಈ ಜ್ಞಾನದಲ್ಲಿ ಇದೆ ಎಂದು ಅವರು ತಿಳಿದುಕೊಳ್ಳುತ್ತಾರೆ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಅನ್ನುವ ಶಬ್ದ ಈ ಜ್ಞಾನದಲ್ಲಿ ಇದೆ ಎಂದು ಹೊಸ ಮಕ್ಕಳು ತಿಳಿದುಕೊಳ್ಳುತ್ತಾರೆ. ಅಂದ ಮೇಲೆ ಇಲ್ಲಿ ಪರಮಾತ್ಮ ತಂದೆ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಇಲ್ಲಿ ಪರಮಾತ್ಮ ತಂದೆ ಯಾರ ಮೇಲೂ ದೋಷವನ್ನು ಹೊರಿಸುತ್ತಿಲ್ಲ. ಪರಮಾತ್ಮ ತಂದೆಗೆ ಗೊತ್ತಿದೆ, ಪಾವನ ಆತ್ಮರಾದ ನೀವು ಪುನಃ ಪತಿತರಾಗಲೇಬೇಕು. ನಾನು ಪುನಃ ಬಂದು ನಿಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಲೇಬೇಕು. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕದಲ್ಲಿ ಎಂದೂ ಯಾರ ನಿಂದನೆಯ ಮಾತು ಇಲ್ಲ. ಈಗ ಮಕ್ಕಳಾದ ನೀವು ಈ ಜ್ಞಾನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಈಶ್ವರ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ಆದ್ದರಿಂದ ಎಲ್ಲರಿಗೂ ಅನಾಥರು, ನಾಸ್ತಿಕರು ಎಂದು ಹೇಳಲಾಗುತ್ತದೆ. ಈಗ ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ಎಷ್ಟೊಂದು ಬುದ್ಧಿವಂತರನ್ನಾಗಿ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಟೀಚರ್ನ ರೂಪದಲ್ಲಿ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಜ್ಞಾನದ ಶಿಕ್ಷಣ ಪ್ರಾಪ್ತಿಯಾದ ನಂತರ ನಿಮ್ಮ ಜೀವನ ಸುಧಾರಣೆ ಆಗುತ್ತದೆ. ಭಾರತ ಮೊದಲು ಶಿವಾಲಯ ಆಗಿತ್ತು, ಈಗ ವೇಶ್ಯಾಲಯ ಆಗಿದೆ. ಇಲ್ಲಿ ನಿಂದನೆಯ ಯಾವ ಮಾತು ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ನಿಂದನೆಯ ಯಾವ ಮಾತು ಇಲ್ಲ. ಇದು ಆಟ ಆಗಿದೆ. ಈ ಆಟದ ಬಗ್ಗೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ದೇವತೆಗಳಾಗಿದ್ದ ನೀವು ಹೇಗೆ ಅಸುರರಾಗುತ್ತೀರಾ ಅನ್ನುವ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಎಂದೂ ಕೂಡ ದೇವತೆಗಳಾಗಿದ್ದ ನೀವು ಏಕೆ ಅಸುರರಾಗಿದ್ದೀರಾ ಎಂದು ಮಕ್ಕಳನ್ನು ಕೇಳುವುದಿಲ್ಲ. ಏಕೆಂದರೆ ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳಿಗೆ ತಮ್ಮ ಪರಿಚಯವನ್ನು ನೀಡಲು ಮತ್ತು ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಜ್ಞಾನವನ್ನು ನೀಡಲು ಪರಮಾತ್ಮ ತಂದೆ ಬಂದು ತಮ್ಮ ಪರಿಚಯವನ್ನು ನೀಡುತ್ತಾರೆ ಮತ್ತು ಸೃಷ್ಟಿ ಚಕ್ರದ ಜ್ಞಾನವನ್ನು ನೀಡುತ್ತಾರೆ. ಮನುಷ್ಯರಿಗೆ ಈ ಜ್ಞಾನದ ಮಾತು ಅರ್ಥ ಆಗುತ್ತದೆ. ನೀವೇ ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಪುನಃ ದೇವತೆ ಆಗುತ್ತೀರಾ. ಇದು ಶಿಕ್ಷಣ ಆಗಿದೆ. ಇದು ಮನುಷ್ಯರಿಂದ ದೇವತೆ ಆಗುವಂತಹ ಶಿಕ್ಷಣ ಆಗಿದೆ. ಈ ಜ್ಞಾನದ ಶಿಕ್ಷಣವನ್ನು ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಕಲಿಸುತ್ತಾರೆ. ಈ ಸಮಯದಲ್ಲಿ ಜಗತ್ತಿನ ತುಂಬ ಮನುಷ್ಯರೇ ಮನುಷ್ಯರಿದ್ದಾರೆ. ಈ ಸಮಯದಲ್ಲಿ ಎಲ್ಲಾ ಕಡೆ ಮನುಷ್ಯರೇ ಇದ್ದಾರೆ. ದೇವತೆಗಳು ಈ ಸೃಷ್ಟಿಗೆ ಬರುವುದಿಲ್ಲ. ದೇವತೆಗಳು ಈ ಕಲಿಯುಗಿ ಸೃಷ್ಟಿಗೆ ಬರಲು ಸಾಧ್ಯ ಇಲ್ಲ. ಅಂದ ಮೇಲೆ ದೇವತೆಗಳು ಟೀಚರ್ ಆಗಿ ನಮಗೆ ಹೇಗೆ ಶಿಕ್ಷಣವನ್ನು ಕಲಿಸಲು ಸಾಧ್ಯ?
ಶಿಕ್ಷಣವನ್ನು ಕಲಿಸುವಂತಹ ಪರಮಾತ್ಮ ತಂದೆಯನ್ನು ನೋಡಿ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಈ ಸೃಷ್ಟಿಗೆ ಹೇಗೆ ಬರುತ್ತಾರೆ ಅನ್ನುವುದನ್ನು ನೋಡಿ. ಗಾಯನ ಕೂಡ ಇದೆ. ಪರಂಪಿತಾ ಪರಮಾತ್ಮ ತಂದೆ ಯಾವುದೋ ಒಂದು ರಥವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಯಾವುದೋ ಒಂದು ರಥದಲ್ಲಿ ಬರುತ್ತಾರೆ ಎಂದು ಭಕ್ತಿಯಲ್ಲೂ ಕೂಡ ಹೇಳುತ್ತಾರೆ. ಆದರೆ ಪರಮಾತ್ಮ ತಂದೆ ಯಾವ ರಥವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ ಅನ್ನುವ ಮಾತನ್ನು ಶಾಸ್ತ್ರದಲ್ಲಿ ಬರೆದಿಲ್ಲ. ತ್ರಿಮೂರ್ತಿಯ ರಹಸ್ಯವನ್ನು ಕೂಡ ಯಾರೂ ತಿಳಿದುಕೊಂಡಿಲ್ಲ. ಪರಂಪಿತ ಅಂದರೆ ಪರಮಾತ್ಮ ಆಗಿದ್ದಾರೆ. ಆ ಪರಮಾತ್ಮ ತಂದೆ ಯಾರಾಗಿದ್ದಾರೋ ಹೇಗಿದ್ದಾರೋ ಅವರು ಬಂದು ತಮ್ಮ ಪರಿಚಯವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಯಾವ ರೂಪದಲ್ಲಿದ್ದಾರೋ ಆ ಸ್ವರೂಪದ ಪರಿಚಯವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಅಹಂಕಾರದ ಮಾತಿಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಜಗತ್ತಿನ ಜನ ಹೇಳುತ್ತಾರೆ ಈ ಬ್ರಹ್ಮ ತಂದೆಗೂ ಕೂಡ ಅಹಂಕಾರ ಇದೆ ಎಂದು. ಈ ಬ್ರಹ್ಮ ತಂದೆ ಎಂದೂ ಕೂಡ ನಾನು ಪರಮಾತ್ಮ ಆಗಿದ್ದೇನೆ ಎಂದು ಹೇಳುವುದಿಲ್ಲ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆಯ ಮಹಾವಾಕ್ಯ ಆಗಿದೆ. ಪರಮಾತ್ಮ ತಂದೆಯಾದ ನಾನು ಸರ್ವ ಆತ್ಮರಿಗೂ ತಂದೆಯಾಗಿದ್ದೇನೆ. ಸರ್ವ ಆತ್ಮರಿಗೂ ಒಬ್ಬ ಪರಮಾತ್ಮ ತಂದೆ ಮಾತ್ರ ತಂದೆಯಾಗಿದ್ದಾರೆ. ಈ ಬ್ರಹ್ಮ ತಂದೆಗೆ ಬ್ರಹ್ಮ ತಂದೆ ಎಂದು ಕರೆಯಲಾಗುತ್ತದೆ. ಈ ಬ್ರಹ್ಮ ತಂದೆ ಭಾಗ್ಯಶಾಲಿ ರಥ ಆಗಿದ್ದಾರೆ. ಭಾಗ್ಯಶಾಲಿ ರಥ ಆದಂತಹ ಇವರಿಗೆ ಪರಮಾತ್ಮ ತಂದೆ ಬ್ರಹ್ಮ ಎಂದು ಹೆಸರನ್ನು ಇಟ್ಟಿದ್ದಾರೆ. ಏಕೆಂದರೆ ಇಲ್ಲಿ ಬ್ರಾಹ್ಮಣರ ಅವಶ್ಯಕತೆ ಇದೆ. ಆದಿದೇವ ಪ್ರಜಾಪಿತ ಬ್ರಹ್ಮ ಆಗಿದ್ದಾರೆ. ಪ್ರಜೆಗಳ ಪಿತ ಬ್ರಹ್ಮ ಆಗಿದ್ದಾರೆ. ಅಂದ ಮೇಲೆ ಈಗ ಪ್ರಜೆಗಳು ಯಾರಾಗಿದ್ದಾರೆ? ಪ್ರಜಾಪಿತ ಬ್ರಹ್ಮ ಕೂಡ ಶರೀರಧಾರಿಯಾಗಿದ್ದಾರೆ. ಶರೀರಧಾರಿಯಾದಂತಹ ಬ್ರಹ್ಮನನ್ನು ಪರಮಾತ್ಮ ತಂದೆ ದತ್ತು ತೆಗೆದುಕೊಂಡಿದ್ದಾರೆ. ಮಕ್ಕಳಿಗೆ ಶಿವತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ದತ್ತು ತೆಗೆದುಕೊಳ್ಳುವುದಿಲ್ಲ. ಪರಮಾತ್ಮ ಶಿವತಂದೆ ಮಕ್ಕಳಾದ ನಮ್ಮನ್ನು ದತ್ತು ತೆಗೆದುಕೊಳ್ಳುವುದಿಲ್ಲ. ಏಕೆಂದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮರಾದ ನೀವು ಸದಾ ಕಾಲಕ್ಕೂ ನನಗೆ ಮಕ್ಕಳಾಗಿದ್ದೀರಾ. ಈಗ ಪುನಃ ನಾನು ನಿಮ್ಮನ್ನು ದತ್ತು ಮಕ್ಕಳನ್ನಾಗಿ ಮಾಡಿಕೊಳ್ಳುವುದಿಲ್ಲ. ನೀವು ಸದಾ ಕಾಲಕ್ಕೂ ನನಗೆ ಮಕ್ಕಳಾಗಿದ್ದೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಆತ್ಮರಾದ ನಿಮಗೆ ಅನಾದಿ ಪಿತ ಆಗಿದ್ದೇನೆ, ನಾನು ಸದಾ ನಿಮಗೆ ತಂದೆಯಾಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಪುನಃ ಪರಮಾತ್ಮ ತಂದೆ ಹೇಳುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈಗ ನೀವು ಈ ಸಂಪೂರ್ಣ ಹಳೆಯ ಜಗತ್ತಿನ ಸನ್ಯಾಸವನ್ನು ಮಾಡುತ್ತೀರಾ. ಬುದ್ಧಿಯ ಮೂಲಕ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ನಾವೆಲ್ಲರೂ ವಾಪಸ್ ಮನೆಗೆ ಹೋಗುತ್ತೇವೆ. ಈಗ ನಾವು ಈ ಜಗತ್ತಿನಿಂದ ವಾಪಸ್ ಮನೆಗೆ ಹೋಗುತ್ತೇವೆ. ನೀವು ಎಂದೂ ಈ ರೀತಿ ಹೇಳಲು ಸಾಧ್ಯ ಇಲ್ಲ. ನಾವು ಸನ್ಯಾಸವನ್ನು ಸ್ವೀಕಾರ ಮಾಡಿ ಈಗ ಕಾಡಿಗೆ ಹೋಗುತ್ತೇವೆ ಎಂದು ಹೇಳಲು ಸಾಧ್ಯ ಇಲ್ಲ. ನೀವು ಇಡೀ ಜಗತ್ತಿನ ಸನ್ಯಾಸವನ್ನು ಮಾಡಿ ನಿಮ್ಮ ಮನೆಯಾದ ಪರಮಧಾಮಕ್ಕೆ ವಾಪಸ್ ಹೋಗುತ್ತೀರಾ. ಆದ್ದರಿಂದ ನಿಮಗೆ ಯಾವ ವಸ್ತುವಿನ ನೆನಪೂ ಕೂಡ ಬರಬಾರದು. ಒಬ್ಬ ಶಿವತಂದೆಯ ನೆನಪನ್ನು ಬಿಟ್ಟು ನಿಮಗೆ ಬೇರೆ ಯಾವ ವಸ್ತುವಿನ ನೆನಪೂ ಕೂಡ ಬರಬಾರದು. 60 ವರ್ಷ ಆಯಸ್ಸು ಪೂರ್ಣ ಆದ ತಕ್ಷಣ ವಾಣಿಯಿಂದ ದೂರ ಆಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಅಂದರೆ ವಾನಪ್ರಸ್ಥಕ್ಕೆ ಹೋಗುವಂತಹ ಪುರುಷಾರ್ಥವನ್ನು ಮಾಡಬೇಕು.
ವಾನಪ್ರಸ್ಥ ಅನ್ನುವ ಶಬ್ದ ಈ ಸಮಯದ ಶಬ್ದ ಆಗಿದೆ. ವಾನಪ್ರಸ್ಥ ಅನ್ನುವ ಮಾತು ಈ ಸಂಗಮ ಯುಗದ ಮಾತಾಗಿದೆ. ಭಕ್ತಿ ಮಾರ್ಗದಲ್ಲಿ ವಾನಪ್ರಸ್ಥದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಭಕ್ತರು ವಾನಪ್ರಸ್ಥ ಅನ್ನುವ ಶಬ್ದದ ಅರ್ಥವನ್ನು ತಿಳಿಸಲು ಸಾಧ್ಯ ಇಲ್ಲ. ವಾಣಿಯಿಂದ ದೂರ ಆಗುವುದು ಅಂದರೆ ಮೂಲವತನಕ್ಕೆ ಹೋಗುವುದು ಎಂದು ಹೇಳಲಾಗುತ್ತದೆ. ಆತ್ಮರಾದ ನೀವೆಲ್ಲರೂ ಅದೇ ಮೂಲವತನದಲ್ಲಿ ನಿವಾಸವನ್ನು ಮಾಡುತ್ತೀರಾ. ಅಂದ ಮೇಲೆ ಈಗ ಎಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಶಾಸ್ತ್ರದಲ್ಲಿ ತೋರಿಸುತ್ತಾರೆ, ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವಂತಹ ನಕ್ಷತ್ರ ಆತ್ಮ ಆಗಿದೆ ಎಂದು ಕೆಲವರು ತಿಳಿದುಕೊಂಡಿದ್ದಾರೆ. ಆತ್ಮ ಅಂಗುಷ್ಟಾಕಾರದಲ್ಲಿ ಇದೆ ಎಂದು. ಆದ್ದರಿಂದ ಅಂಗುಷ್ಟಾಕಾರವನ್ನು ನೆನಪು ಮಾಡುತ್ತಾರೆ. ನಕ್ಷತ್ರವನ್ನು ಹೇಗೆ ನೆನಪು ಮಾಡಲು ಸಾಧ್ಯ? ನಕ್ಷತ್ರವನ್ನು ಹೇಗೆ ಪೂಜೆ ಮಾಡಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ನೀವು ದೇಹಾಭಿಮಾನಕ್ಕೆ ವಶ ಆಗುತ್ತೀರೋ ಆಗ ನೀವು ಪೂಜಾರಿಗಳಾಗುತ್ತೀರಾ. ದೇಹಾಭಿಮಾನಕ್ಕೆ ವಶ ಆದಾಗ ನೀವು ಭಕ್ತಿಯನ್ನು ಮಾಡಲು ಪ್ರಾರಂಭ ಮಾಡುತ್ತೀರಾ. ಭಕ್ತಿಯ ಸಮಯ ಪ್ರಾರಂಭ ಆಗುತ್ತದೆ. ಭಕ್ತಿಯ ಸಮಯ ಪ್ರಾರಂಭ ಆದಾಗ ಅದಕ್ಕೆ ಭಕ್ತಿಯ ರಾಜ್ಯ ಎಂದು ಕರೆಯಲಾಗುತ್ತದೆ. ಭಕ್ತಿಯ ರಾಜ್ಯವೇ ಬೇರೆ, ಜ್ಞಾನದ ರಾಜ್ಯವೇ ಬೇರೆ. ಭಕ್ತಿ ಮತ್ತು ಜ್ಞಾನ ಒಟ್ಟಿಗೆ ಇರಲು ಸಾಧ್ಯ ಇಲ್ಲ. ಹೇಗೆ ಹಗಲು ರಾತ್ರಿ ಒಟ್ಟಿಗೆ ಇರಲು ಸಾಧ್ಯ ಇಲ್ಲ. ಹಗಲಿನ ಸಮಯಕ್ಕೆ ಸುಖದ ಸಮಯ ಎಂದು ಕರೆಯುತ್ತೇವೆ, ರಾತ್ರಿಗೆ ದುಃಖ ಎಂದು ಕರೆಯುತ್ತೇವೆ. ಅಂದರೆ ಭಕ್ತಿಗೆ ರಾತ್ರಿ ಎಂದು ಕರೆಯಲಾಗುತ್ತದೆ. ಪ್ರಜಾಪಿತ ಬ್ರಹ್ಮನ ಹಗಲು ಪುನಃ ಪ್ರಜಾಪಿತ ಬ್ರಹ್ಮನ ರಾತ್ರಿ ಎಂದು ಕರೆಯುತ್ತಾರೆ. ಪ್ರಜಾಪಿತ ಬ್ರಹ್ಮನ ಹಗಲು, ಪ್ರಜಾಪಿತ ಬ್ರಹ್ಮನ ರಾತ್ರಿ ಅಂದ ಮೇಲೆ ಅದು ಪ್ರಜೆಗಳಿಗೂ ಕೂಡ ಹಗಲು ರಾತ್ರಿಯ ಸಮಯ ಆಗಿರಬೇಕು. ಬ್ರಹ್ಮನ ಜೊತೆ ಜೊತೆಗೆ ಅವಶ್ಯವಾಗಿ ಪ್ರಜೆಗಳಿಗೂ ಕೂಡ ಅದು ಹಗಲು ಮತ್ತು ರಾತ್ರಿಯ ಸಮಯ ಆಗಿರುತ್ತದೆ. ಈಗ ನಿಮಗೆ ಗೊತ್ತಿದೆ, ಬ್ರಾಹ್ಮಣರಾದ ನಾವು ಅರ್ಧ ಕಲ್ಪ ಸುಖವನ್ನು ಅನುಭವ ಮಾಡುತ್ತೇವೆ, ನಂತರ ಅರ್ಧ ಕಲ್ಪ ದುಃಖವನ್ನು ಅನುಭವ ಮಾಡುತ್ತೇವೆ. ಇದೆಲ್ಲ ಬುದ್ಧಿಯಿಂದ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ನಿಮಗೆ ಗೊತ್ತಿದೆ, ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ಪುನಃ ಪರಮಾತ್ಮ ತಂದೆ ಸ್ವಯಂ ಬಂದು ಮಕ್ಕಳಿಗೆ ತಿಳಿಸುತ್ತಾರೆ, ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಪಾವನ ಆತ್ಮರಾಗುತ್ತೀರಾ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಅನ್ನುವ ಸಂದೇಶವನ್ನು ನೀವು ಎಲ್ಲರಿಗೂ ತಲುಪಿಸಬೇಕು. ನೀವೀಗ ಸೇವೆಯನ್ನು ಮಾಡಬೇಕು. ಯಾರು ಸೇವೆಯನ್ನು ಮಾಡುವುದಿಲ್ಲವೋ ಅವರು ಹೂವಲ್ಲ. ತೋಟದ ಮಾಲೀಕ ಆದಂತಹ ಪರಮಾತ್ಮ ತಂದೆ ತೋಟದ ಒಳಗಡೆ ಬರುತ್ತಾರೆ. ಪರಮಾತ್ಮ ತಂದೆ ಹೂದೋಟಕ್ಕೆ ಬಂದಾಗ ತಂದೆಯ ಸಮ್ಮುಖದಲ್ಲಿ ಹೂಗಳೇ ಇರಬೇಕು. ಯಾರು ಬಹಳ ಒಳ್ಳೆಯ ಸೇವಾದಾರಿಗಳಾಗಿದ್ದಾರೋ, ಅನೇಕರ ಕಲ್ಯಾಣವನ್ನು ಮಾಡುತ್ತಾರೋ ಅವರಿಗೆ ಪರಮಾತ್ಮ ತಂದೆ ಹೂವು ಎಂದು ಕರೆಯುತ್ತಾರೆ. ಯಾರಲ್ಲಿ ದೇಹಾಭಿಮಾನ ಇದೆಯೋ ಅವರು ಸ್ವಯಂ ತಿಳಿದುಕೊಳ್ಳುತ್ತಾರೆ, ನಾನಂತೂ ಹೂವಲ್ಲ ಎಂದು. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಬಹಳ ಒಳ್ಳೊಳ್ಳೆಯ ಹೂಗಳು ಕುಳಿತಿರುತ್ತಾರೆ. ಪರಮಾತ್ಮ ತಂದೆಯ ದೃಷ್ಟಿ ಒಳ್ಳೆಯ ಹೂಗಳ ಮೇಲೆ ಬೀಳುತ್ತದೆ. ಯಾವಾಗ ಒಳ್ಳೆಯ ಹೂವಿನ ಸಮಾನ ಗುಣವುಳ್ಳಂತಹ ಮಕ್ಕಳು, ಸೇವಾದಾರಿ ಮಕ್ಕಳು ತಂದೆಯ ಸಮ್ಮುಖದಲ್ಲಿ ಕುಳಿತಿರುತ್ತಾರೋ, ತಂದೆಯ ದೃಷ್ಟಿ ಆ ಮಕ್ಕಳ ಮೇಲೆ ಬಿದ್ದಾಗ ತಂದೆ ಬಹಳ ಚೆನ್ನಾಗಿ ಜ್ಞಾನದ ನೃತ್ಯವನ್ನು ಮಾಡುತ್ತಾರೆ.
ನೃತ್ಯವನ್ನು ಮಾಡುವಂತಹ ಹುಡುಗಿಯ ಉದಾಹರಣೆಯನ್ನು ಹೇಳಲಾಗುತ್ತದೆ. ನೃತ್ಯವನ್ನು ಮಾಡುವಂತಹ ಗೊಂಬೆಯ ಉದಾಹರಣೆಯನ್ನು ಹೇಳಲಾಗುತ್ತದೆ. ಅದೇ ರೀತಿ ಪರಮಾತ್ಮ ತಂದೆ ಕೂಡ ಸೇವಾದಾರಿ ಮಕ್ಕಳ ಸಮ್ಮುಖದಲ್ಲಿ ಬಹಳ ಚೆನ್ನಾಗಿ ಜ್ಞಾನದ ನೃತ್ಯವನ್ನು ಮಾಡುತ್ತಾರೆ. ಶಾಲೆಯಲ್ಲಿ ಟೀಚರ್ಗೆ ಗೊತ್ತಿರುತ್ತದೆ ಯಾರು ನಂಬರ್ 1 ಸ್ಟೂಡೆಂಟ್ ಆಗಿದ್ದಾರೆ, ಯಾರು ಸೆಕೆಂಡ್ ನಂಬರ್ನ ಸ್ಟೂಡೆಂಟ್ ಆಗಿದ್ದಾರೆ, ಯಾರು ಮೂರನೇ ನಂಬರ್ನ ಸ್ಟೂಡೆಂಟ್ ಆಗಿದ್ದಾರೆ ಎಂದು. ಪರಮಾತ್ಮ ತಂದೆಯ ಗಮನ ಸೇವಾದಾರಿ ಮಕ್ಕಳ ಕಡೆ ಇರುತ್ತದೆ. ಸೇವಾದಾರಿ ಮಕ್ಕಳೇ ಪರಮಾತ್ಮ ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ. ಯಾರು ಡಿಸ್ಸರ್ವಿಸ್ ಅನ್ನು ಮಾಡುತ್ತಾರೋ ಅವರು ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಮೊಟ್ಟ ಮೊದಲು ಮುಖ್ಯ ಮಾತನ್ನು ತಿಳಿಸುತ್ತಾರೆ. ಮೊದಲನೆಯದಾಗಿ ನೀವು ಸ್ವಯಂ ಅನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ನೀವು ನಿಮ್ಮನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಂಡಾಗ ನಿಮ್ಮ ಬುದ್ಧಿಯಲ್ಲಿ ಸ್ಥಿರವಾಗಿ ತಂದೆಯ ನೆನಪಿರುತ್ತದೆ. ನೀವು ದೇಹಾಭಿಮಾನಕ್ಕೆ ವಶ ಆದರೆ ನಿಮ್ಮ ಬುದ್ಧಿಯಲ್ಲಿ ತಂದೆಯ ನೆನಪು ಉಳಿಯಲು ಸಾಧ್ಯ ಇಲ್ಲ. ಯಾವಾಗ ದೇಹಾಭಿಮಾನಕ್ಕೆ ವಶ ಆಗುತ್ತೀರೋ ಆಗ ಲೌಕಿಕ ಸಂಬಂಧಿಗಳ ಕಡೆ ಬುದ್ಧಿ ಹೋಗುತ್ತದೆ ಅಥವಾ ಉದ್ಯೋಗ ವ್ಯವಹಾರದ ಕಡೆ ಬುದ್ಧಿ ಹೋಗುತ್ತದೆ. ಆತ್ಮ ಅಭಿಮಾನಿ ಆದಾಗ ಪಾರಲೌಕಿಕ ತಂದೆಯ ನೆನಪು ಬರುತ್ತದೆ. ಪರಮಾತ್ಮ ತಂದೆಯನ್ನು ನೀವೀಗ ಬಹಳಷ್ಟು ಪ್ರೀತಿ ಮಾಡಬೇಕು. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳುವ ಮಾತಿನಲ್ಲೇ ಪರಿಶ್ರಮ ಇದೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳುವುದಕ್ಕೋಸ್ಕರ ಏಕಾಂತದ ಅವಶ್ಯಕತೆ ಇದೆ. 7 ದಿನ ಬಟ್ಟಿಯಲ್ಲಿ ಕುಳಿತುಕೊಳ್ಳಬೇಕು. 7 ದಿನದ ಬಟ್ಟಿಯಲ್ಲಿ ಕುಳಿತುಕೊಳ್ಳುವುದು ಬಹಳ ಕಠಿಣ ಕಾರ್ಯ ಆಗಿದೆ. ಬೇರೆ ಯಾರ ನೆನಪೂ ಕೂಡ ಬರಬಾರದು. 7 ದಿನ ಬಟ್ಟಿಯಲ್ಲಿ ಕುಳಿತಾಗ ಒಬ್ಬ ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾರ ನೆನಪೂ ಬರಬಾರದು. ಬಟ್ಟಿಯಲ್ಲಿ ಕುಳಿತಾಗ ನೀವು ಯಾರಿಗೂ ಪತ್ರವನ್ನು ಬರೆಯಲು ನಿಮಗೆ ಅನುಮತಿ ಇಲ್ಲ. ನೀವು ಪತ್ರವನ್ನು ಬರೆಯುವಂತಿಲ್ಲ. ಯಜ್ಞದ ಆದಿಯ ಸಮಯದಲ್ಲಿ ಈ ರೀತಿ ಬಟ್ಟಿ ನಿರ್ಮಾಣ ಆಗಬೇಕಿತ್ತು. ಎಲ್ಲರನ್ನೂ ಪರಮಾತ್ಮ ತಂದೆ ತಮ್ಮ ಮನೆಯಲ್ಲೇ ಇಟ್ಟುಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನಿಮ್ಮ ಲೌಕಿಕ ಮನೆಯಲ್ಲಿ ಇದ್ದು ತಂದೆಯನ್ನು ನೆನಪು ಮಾಡುವಂತಹ ಅಭ್ಯಾಸವನ್ನು ಮಾಡಿ. ಭಕ್ತಿ ಮಾರ್ಗದಲ್ಲೂ ಕೂಡ ಭಕ್ತರು ತಮ್ಮ ಮನೆಯಲ್ಲಿ ಒಂದು ಸಪರೇಟ್ ಆದ ರೂಮನ್ನು ಮಾಡಿಕೊಂಡು ಅಲ್ಲಿ ಕುಳಿತು ಭಕ್ತಿಯನ್ನು ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಭಕ್ತರು ಸಪರೇಟ್ ಆಗಿ ಒಂದು ಕುಟೀರವನ್ನು ಮಾಡಿಕೊಳ್ಳುತ್ತಾರೆ. ಆ ಕುಟೀರದ ಒಳಗಡೆ ಕುಳಿತು ಮಾಲೆಯ ಸ್ಮರಣೆಯನ್ನು ಮಾಡುತ್ತಿರುತ್ತಾರೆ. ಅಂದ ಮೇಲೆ ಇಲ್ಲೂ ಕೂಡ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಲು ಏಕಾಂತದ ಅವಶ್ಯಕತೆ ಇದೆ. ಒಬ್ಬ ತಂದೆಯನ್ನು ನೀವು ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆಯನ್ನು ನೆನಪು ಮಾಡುವಾಗ ನೀವು ಬಾಯಿಯ ಮೂಲಕ ಯಾವ ಮಾತನ್ನು ಹೇಳುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಅಭ್ಯಾಸವನ್ನು ಮಾಡಲು ನಿಮಗೆ ಪುರ್ಸೊತ್ತಿರಬೇಕು, ಸಮಯ ಇರಬೇಕು. ನಿಮಗೆ ಗೊತ್ತಿದೆ, ಲೌಕಿಕ ತಂದೆ ಹದ್ದಿನ ರಚಯಿತ ಆಗಿದ್ದಾರೆ, ಪರಮಾತ್ಮ ತಂದೆ ಬೇಹದ್ದಿನ ರಚಯಿತ ಆಗಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ಬೇಹದ್ದಿನ ತಂದೆ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ತಂದೆ ಕೂಡ ಬೇಹದ್ದಿನ ತಂದೆ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಶಿವತಂದೆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವುದಿಲ್ಲ. ಏಕೆಂದರೆ ನಾವು ಸದಾ ಶಿವತಂದೆಗೆ ಮಕ್ಕಳಾಗಿದ್ದೇವೆ.
ನೀವೀಗ ಹೇಳುತ್ತೀರಾ ಶಿವ ತಂದೆಗೆ ಆತ್ಮರಾದ ನಾವು ಅನಾದಿಯಿಂದಲೂ ಮಕ್ಕಳಾಗಿದ್ದೇವೆ ಎಂದು. ಈ ಬ್ರಹ್ಮ ತಂದೆ ಈಗ ನಿಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ಪ್ರತಿಯೊಂದು ಜ್ಞಾನದ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಈ ಪ್ರತಿಯೊಂದು ಜ್ಞಾನದ ಮಾತು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ಪ್ರತಿದಿನ ಮಕ್ಕಳಿಗೆ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಆದರೆ ಮಕ್ಕಳು ಹೇಳುತ್ತಾರೆ, ಬಾಬಾ ನಿಮ್ಮ ನೆನಪೇ ಇರುವುದಿಲ್ಲ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ಸ್ವಲ್ಪ ಸಮಯವನ್ನು ಮಾಡಿಕೊಳ್ಳಬೇಕು. ಇಂತಹ ಅನೇಕ ಮಕ್ಕಳಿದ್ದಾರೆ, ಅವರು ತಂದೆಯನ್ನು ನೆನಪು ಮಾಡಲು ಸ್ವಲ್ಪ ಕೂಡ ಸಮಯವನ್ನು ಮಾಡಿಕೊಳ್ಳುವುದಿಲ್ಲ. ಕೆಲವು ಮಕ್ಕಳು ತಂದೆಯ ನೆನಪಿಗೋಸ್ಕರ ಸಮಯವನ್ನು ಕೊಡುವುದೇ ಇಲ್ಲ. ಅವರ ಬುದ್ಧಿಯಲ್ಲಿ ಬಹಳಷ್ಟು ಕೆಲಸ ಕಾರ್ಯದ ನೆನಪಿರುತ್ತದೆ. ಯಾರ ಬುದ್ಧಿಗೆ ಬಹಳಷ್ಟು ಕೆಲಸ ಇದೆಯೋ ಅವರು ನೆನಪಿನ ಯಾತ್ರೆಯಲ್ಲಿ ಹೇಗೆ ಸ್ಥಿತ ಆಗಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮುಖ್ಯ ಮಾತು ಅಂದರೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಪಾವನ ಆಗುತ್ತೀರಾ. ನಾನು ಆತ್ಮ ಆಗಿದ್ದೇನೆ, ನಾನು ಶಿವ ತಂದೆಗೆ ಮಗು ಆಗಿದ್ದೇನೆ ಅನ್ನುವ ಸ್ಮೃತಿಯಲ್ಲಿ ಸ್ಥಿತ ಆಗುವುದೇ ಮನ್ಮನಾಭವ ಸ್ಥಿತಿಯಾಗಿದೆ. ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲೇ ಪರಿಶ್ರಮ ಇದೆ. ಇಲ್ಲಿ ಆಶೀರ್ವಾದದ ಮಾತಿಲ್ಲ, ಇದು ಶಿಕ್ಷಣ ಆಗಿದೆ. ಶಿಕ್ಷಣದಲ್ಲಿ ಕೃಪೆ ಅಥವಾ ಆಶೀರ್ವಾದವನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಎಂದಾದರೂ ನಿಮ್ಮ ತಲೆಯ ಮೇಲೆ ಕೈಯನ್ನು ಇಟ್ಟು ನಿಮಗೆ ಆಶೀರ್ವಾದವನ್ನು ಮಾಡುತ್ತೇನೇನು? ನಿಮಗೆ ಗೊತ್ತಿದೆ, ಬೇಹದ್ದಿನ ತಂದೆಯ ಮೂಲಕ ನಾವು ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಅಂದ ಮೇಲೆ ಅಮರ ಭವ, ಆಯುಷ್ಮಾನ್ ಭವ ಅನ್ನುವ ಎಲ್ಲಾ ಆಶೀರ್ವಾದ ತಂದೆಯ ಆಸ್ತಿಯಲ್ಲೇ ಸಮಾವೇಶ ಆಗಿದೆ. ನೀವು ಸತ್ಯುಗದಲ್ಲಿ ಸಂಪೂರ್ಣ ದೀರ್ಘಾಯಸ್ಸನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಸತ್ಯುಗದಲ್ಲಿ ಎಂದೂ ಅಕಾಲ ಮೃತ್ಯು ಬರುವುದಿಲ್ಲ. ಇಂತಹ ಆಸ್ತಿಯನ್ನು ಯಾವ ಸಾಧು ಸಂತರು ಯಾರಿಗೂ ನೀಡಲು ಸಾಧ್ಯ ಇಲ್ಲ. ಸಾಧು ಸಂತರು ಪುತ್ರವಾನ್ ಭವ ಎಂದು ಹೇಳುತ್ತಾರೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಗುರುಗಳ ಕೃಪೆಯಿಂದ ನನಗೆ ಮಗ ಹುಟ್ಟಿದ್ದಾನೆ ಎಂದು. ಯಾರಿಗೆ ಮಕ್ಕಳಿರುವುದಿಲ್ಲವೋ ಅವರು ಹೋಗಿ ಆ ಗುರುಗಳಿಗೆ ಶಿಷ್ಯರಾಗಿ ಬಿಡುತ್ತಾರೆ. ಈ ಜ್ಞಾನ ಒಮ್ಮೆ ಮಾತ್ರ ನಮಗೆ ಪ್ರಾಪ್ತಿಯಾಗುತ್ತದೆ. ಇದು ಅವ್ಯಭಿಚಾರಿ ಜ್ಞಾನ ಆಗಿದೆ. ಅರ್ಧ ಕಲ್ಪದವರೆಗೂ ಈ ಜ್ಞಾನದ ಪದವಿ ನಮಗೆ ಪ್ರಾಪ್ತಿಯಾಗುತ್ತದೆ. ನಂತರ ಜಗತ್ತಿನಲ್ಲಿ ಭಕ್ತಿ ಮಾರ್ಗದಲ್ಲಿ ಅಜ್ಞಾನವೇ ಇದೆ. ಭಕ್ತಿಗೆ ಅಜ್ಞಾನ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಾತಿನ ಬಗ್ಗೆ ಮಕ್ಕಳಿಗೆ ಇಲ್ಲಿ ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಗ ನಾವೆಲ್ಲರೂ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದ್ದೇವೆ. ಆದ್ದರಿಂದ ಬುದ್ಧಿಯ ಮೂಲಕ ಎಲ್ಲಾ ಮಾತಿನ ಸನ್ಯಾಸವನ್ನು ಮಾಡಿ ಒಬ್ಬ ತಂದೆಯ ನೆನಪಿನಲ್ಲೇ ಸ್ಥಿತ ಆಗಬೇಕು. ಏಕಾಂತದಲ್ಲಿ ಕುಳಿತು ನಾನು ಆತ್ಮ ಆಗಿದ್ದೇನೆ, ನಾನು ಆತ್ಮ ಆಗಿದ್ದೇನೆ ಅನ್ನುವ ಅಭ್ಯಾಸವನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಸಂಪೂರ್ಣ ಸೇವಾದಾರಿಗಳಾಗಬೇಕು, ಸರ್ವಿಸೆಬಲ್ ಆಗಬೇಕು. ದೇಹಾಭಿಮಾನಕ್ಕೆ ವಶಾಗಿ ನಮ್ಮ ಮೂಲಕ ಡಿಸ್ಸರ್ವಿಸ್ ಆಗುವಂತಹ ಯಾವ ಕಾರ್ಯವನ್ನೂ ಮಾಡಬಾರದು. ಅನೇಕರ ಕಲ್ಯಾಣಕ್ಕೆ ನಿಮಿತ್ತರಾಗಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ಅವಶ್ಯವಾಗಿ ದಿನದಲ್ಲಿ ಸ್ವಲ್ಪ ಸಮಯವನ್ನು ಮಾಡಿಕೊಳ್ಳಬೇಕು. ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸ್ವಲ್ಪ ಸಮಯವನ್ನು ತೆಗೆಯಬೇಕು. ಇಂದಿನ ವರದಾನ ಆಗಿದೆ. ಪರಮಾತ್ಮ ತಂದೆಯ ಜ್ಞಾನದ ನವೀನತೆ ಅಂದರೆ ಪವಿತ್ರತೆಯಾಗಿದೆ. ಇಂತಹ ಪವಿತ್ರತೆಯನ್ನು ಧಾರಣೆ ಮಾಡಿಕೊಂಡು ಸರ್ವ ಪ್ರಕಾರದ ಆಸಕ್ತಿಯಿಂದ ಮುಕ್ತರಾಗಿ ಈ ಪರಮಾತ್ಮ ತಂದೆಯ ಜ್ಞಾನದ ನವೀನತೆ ಅಂದರೆ ಪವಿತ್ರತೆಯಾಗಿದೆ. ನೀವೆಲ್ಲರೂ ನಶೆಯಿಂದ ಹೇಳುತ್ತೀರಾ, ಬೆಂಕಿ ಮತ್ತು ಕರ್ಪೂರ ಒಟ್ಟಿಗೆ ಇದ್ದರೂ ಕೂಡ ಬೆಂಕಿ ಹತ್ತಲು ಸಾಧ್ಯ ಇಲ್ಲ. ಅಂದರೆ ಪತಿ ಪತ್ನಿ ಒಟ್ಟಿಗೆ ಇದ್ದರೂ ಕೂಡ ನಮ್ಮ ಮಧ್ಯದಲ್ಲಿ ಅಪವಿತ್ರತೆ ಬರಲು ಸಾಧ್ಯ ಇಲ್ಲ ಎಂದು ಗೃಹಸ್ಥದಲ್ಲಿರುವಂತವರು ನಶೆಯಿಂದ ಹೇಳುತ್ತೀರಾ. ಇಡೀ ವಿಶ್ವದ ಸಮ್ಮುಖದಲ್ಲಿ ನೀವೆಲ್ಲರೂ ಚಾಲೆಂಜ್ ಅನ್ನು ಮಾಡುತ್ತೀರಾ. ಪವಿತ್ರತೆ ಇಲ್ಲ ಅಂದರೆ ನಾವು ಯೋಗಿ ಆತ್ಮರೂ ಆಗಲು ಸಾಧ್ಯ ಇಲ್ಲ, ಜ್ಞಾನಿ ಆತ್ಮರೂ ಆಗಲು ಸಾಧ್ಯ ಇಲ್ಲ ಎಂದು. ಅಂದ ಮೇಲೆ ಪವಿತ್ರತೆ ಅಂದರೆ ಸಂಪೂರ್ಣ ಆಸಕ್ತಿಯಿಂದ ಮುಕ್ತ ಆಗುವುದು. ಯಾವುದೇ ವ್ಯಕ್ತಿ ಅಥವಾ ಸಾಧನದ ಬಗ್ಗೆ ಸ್ವಲ್ಪ ಕೂಡ ಆಸಕ್ತಿ ಇರಬಾರದು. ಇಂತಹ ಪವಿತ್ರತೆಯ ಶಕ್ತಿಯ ಮೂಲಕ ಪ್ರಕೃತಿಯನ್ನು ಕೂಡ ಪಾವನ ಮಾಡುವಂತಹ ಸೇವೆಯನ್ನು ನೀವು ಮಾಡಲು ಸಾಧ್ಯ. ಇಂದಿನ ಶ್ಲೋಗನ್ ಆಗಿದೆ, ಪವಿತ್ರತೆ ನಿಮ್ಮ ಜೀವನದ ಮುಖ್ಯ ಫೌಂಡೇಶನ್ ಆಗಿದೆ. ಭೂಮಿಯೇ ಬಾಯ್ಬಿಟ್ಟರೂ ಕೂಡ ನಿಮ್ಮ ಪವಿತ್ರತೆಯ ಧರ್ಮವನ್ನು ನೀವು ಬಿಡಬಾರದು. ಅಂದರೆ ಸಾಯುವಂತಹ ಪರಿಸ್ಥಿತಿ ಬಂದರೂ ಕೂಡ ನಾವು ನಮ್ಮ ಪವಿತ್ರತೆಯ ಧರ್ಮವನ್ನು ಬಿಡಬಾರದು. ಭೂಮಿಯೇ ಬಾಯ್ಬಿಟ್ಟರು ನನ್ನ ಪವಿತ್ರತೆಯ ಧರ್ಮವನ್ನು ಯಾವ ಕಾರಣಕ್ಕೂ ನಾನು ಬಿಡುವುದಿಲ್ಲ ಅನ್ನುವಷ್ಟು ದೃಢ ಪ್ರತಿಜ್ಞೆಯನ್ನು ಸ್ವಯಂನ ಜೊತೆಗೆ ಸ್ವಯಂ ಮಾಡಿಕೊಳ್ಳಬೇಕು. ಏಕೆಂದರೆ ಪವಿತ್ರತೆ ನಮ್ಮ ಜೀವನದ ಮುಖ್ಯ ಫೌಂಡೇಶನ್ ಆಗಿದೆ. ಒಳ್ಳೆಯದು. Omshanti.